ಏನ್ ಪುಟ್ರಂಗಜ್ಜಿ, ಆರಾಮಾಗಿ ಹೋಗಂಬಿಟ್ಟಿದೆ ಮನೆ ಬಾಕ್ಲಿಗೆ? ಹಬ್ಬಾತೆ. ಏ ಅಪ್ಪ ಇರ್ತ ತಕ ಇರ್ತೈತೇನೆ ಅಮ್ಮಯ್ಯ, ಮೊನ್ನೆದಿಂದಲೇ ಆಗೋತು. ಯಾತಾತ್ ಮಾಡಿದ್ದಜ್ಜಿ ಹಬ್ಬಕ್ಕೆ ಅಡಿಗೆ ಏನ್ ಮಾಡಿದ್ರಿ? ಇಲ್ಲಿ ಇನ್ಯಾತ್ ಮಾಡ್ತಾರೆ ಅಮ್ಮಯ್ಯ, ಈ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಈ ಕೂಟು, ಕಾಳಿಂದು ಕಾಳು ಆಲೂಗಡ್ಡೆ ಎಲ್ಲ ಹಾಕಿ ಮಾಡ್ತಾರಲ್ಲ ಆ ಕೂಟು, ಹೆಸರು ಬೇಳೆ, ಪಾಯಸ ಎಲ್ಲ ಮಾಡಿದ್ಲು ನಮ್ಮ ಅಮ್ಮಯ್ಯ. ಹಂಗಾರೆ ಬೋಲ್ ಜೋರು ನಿಮ್ಮ ಮನೆಗೆ, ಪುಟ್ರಂಗಜ್ಜಿ ಮನೆಗೆ ಜೋರಪ್ಪ ಹಬ್ಬ ಈ ಸತಿ ಹಂಗಾದ್ರೆ. ಅಲ್ಲ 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 ಅಲ್ಲ, ನೀನ್ ನಾಸಿಕ್ ಗಟ್ಟ ಕಣೆ ಅಮ್ಮಯ್ಯ ನೀನು. ಹಾ ಅಲ್ಲ, ಊರಾ ದೂರೇ ಮಾಡ್ತೈತಿ ಅಂತ ಹಬ್ಬನ, ಇವಳು ಬಂದು ನಮ್ಮನೆ ಜೋರು ಹಂಗಾದ್ರೆ ಅಂತ ಇಲ್ಲಿ ಬಿನ್ನಾಣ ಹೊಡ್ಕೊಂಡು ಬಂದವಳು ಇಲ್ಲಿ. ಯಾಕೆ ನಿಮ್ಮನೆಗೆ ಮಾಡಿರ್ಲಿಲ್ವೇನೆ ಹಬ್ಬನ? ಏ ಸುಮ್ನೆ ರಾಜಿ, ಸುಮ್ನೆ ಕೇಳ್ದೆ. ಅಯ್ಯ, ನೀನ್ ಬಿಡವ ಒಯ್ಯಕ್ಕೆ ಬತ್ತಿ ನನ್ನ. ಏ ನಮ್ಮ ಅಮ್ಮಾರ್ ಮನೆಗೆ ಮಾಡಿದ್ರು ಕಣತಿ, ಈ ಸತಿ ನಮ್ಮ ಮನೆಗೆ ಮಾಡ್ಲಿಲ್ಲ, ಅದಕ್ಕೆನ ಅಲ್ಲಿಗೆ ಹೋಗಿ ಹಬ್ಬಕ್ಕೆ ಅಲ್ಲಿಗೆ ಹೋಗಿದ್ದೆ. ಓ
ಪಾನಿಪುರಿ ಪಾನಿಪುರಿ ಯಾರ್ರಿ ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಅಕ್ಕ ಅದೇ ಪಾನಿಪುರಿ ಅಮ್ಮನ್ ಕೂಗ್ತಾ ಇದ್ದ ಅಲ್ಲೇ, ಪಾನಿಪುರಿ ಪಾನಿಪುರಿ ಅಂತಾನೆ. ಎಲ್ಲಜ್ಜಿ ಅವನು ಇದ್ ಬಂದೆ. ಆಹಾಹಾಹಾಹಾ, ಬಂದ ಹಸಾಸೋರ ಹಸಾಸೋರ. ಆಹಾಹಾ, ನಾವು ಅಲ್ಲ ಏನ ಕೆಲ್ಸ ಹೇಳಕ್ಕೆ 100 ಸತಿ ಹಾಲ್ ಕಂಡ್ರು ಕಿವಿ ಕೇಳಿಸ್ದಂಗೆ ಇರ್ತಾನೆ. ಹಾ ಇನ್ನು ಆಟ ದೂರದಾಗೆ ಪಾನಿಪುರಿ ಅಂಬ್ತಿದ್ದಾನೇನ ಆಸೆ ಕೊಡ್ ಬಂದಾನೆ, ಅಜ್ಜಿ ಪಾನಿಪುರಿ ಬಂದಿದ್ನೆ ಅಂತ ಕೇಳ್ಕೊಂಡು. ಏ ಪಂಡ್ರಪಟ್ಟು. ಅಜ್ಜಿ ಅಜ್ಜಿ, ನನಗೆ ಒಂದೇ ಒಂದ್ ಪ್ಲೇಟ್ ಕೊಡ್ಸಜ್ಜಿ ಪಾನಿಪುರಿನ ಕೊಡ್ಸಜ್ಜಿ. ಏಯ್ ಏ ಬೇಡಲ್ಲೋ, ಮನೆಗ್ ಮಾಡಿಲ್ವೇ ಮುದ್ದೆನೂ ಎಂತದ ಈಸ್ಕರೆ ಪದಾರ್ಥ ಮಾಡಿ ಕೇಳು ನಿಮ್ಮ ಅಮ್ಮಯ್ಯ. ಹೋಗ್ ತಿಂಬದ್ ಬಿಟ್ಟು ಪಾನಿಪುರಿ ತಿಂತಾನಂತೆ. ಇತ್ಲಿಂದ ಕೊಟ್ಟಿರಿತ್ಲಿಂದನ. ಆಹಾಹಾಹಾ, ಹೋಗ ಅವನು ಯಾವನು. ಅದೇ ಪ್ಲೀಸ್ ಕೊಡ್ಸಜ್ಜಿ, ಇದೊಂದ್ಸತಿ ಕೊಡ್ಸು, ನಾನು ತಿರ್ಗಾ ಇನ್ನೊಂದ್ಸತಿ ಕೇಳಲ್ಲ. ಕೊಡ್ಸಜ್ಜಿ ಇದೊಂದೇ ಒಂದ್ಸತಿನ. ಇಲ್ಲೇ ಪುಟ್ರಂಗಜ್ಜಿ, ಯಾಸೇಟ ಕೊಡ್ಸಜ್ಜಿ, ಪಾಪ ಹುಡುಗ ಬೇಡ್ಕೊಂಬೈತೆ. ಹಂಗ ನೋಡು, ಇವಳ ಬಿಡ್ಲು ನಸಿಕಿಟ್ಟಳು. ಏ ಸುಮ್ನಿರ ಮಣ್ಣಿ, ಮೊನ್ನೆ ಸಿರಾದಾಗ ಕರ್ಕೊಂಡು ಹೋದಾಗ ಪಾನಿಪುರಿ ಬೇಡ ಬೇಡ ಅಂದ್ರು ತಿಂದು 3 ದಿನ ಮನೆ ಕೇಳಿದ್ದೆ ಜಾರ್ ಬಂದು. ಅವನು ಇದಕ್ಕೆಲ್ಲ ತಡ್ಕಮಲ್ಲ, ಸುಮ್ನೆ ಅದು ಜಂಗ್ಲು ಹೇಳು, ಕೊಡ್ಸೋದು ಬೇಡ ಏನು ಬೇಡ.
ಆ ಪಾನಿಪುರಿ ಪಾನಿಪುರಿ ಯಾರಿಗ್ರಿ ಪಾನಿಪುರಿ ಪಾನಿಪುರಿ ರುಚಿ ರುಚಿ ಪಾನಿಪುರಿ ರುಚಿ ರುಚಿ ಪಾನಿಪುರಿ.
ಅಜ್ಜಿ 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 ಬಂದೇ ಬಿಟ್ಟವ ಅಣ್ಣಯ್ಯ, ಕೊಡ್ಸಜ್ಜಿ, ನಂಗೆ ಕೊಡ್ಸು, ನಂಗೆ ಬೇಕು. ಏಯ್ ಏಯ್ ನಾಟಕಗಾರ ನಾಟಕಗಾರ ನಂಗಡ್ಡೆ ನೀನು, ನನಗೆ ಗೊತ್ತಿಲ್ವೇ? ನೀನು ಹೊತ್ರು ಅಷ್ಟೇ, ಇಲ್ಲಿ ಬಿದ್ದು ಒದ್ದಾಡಿರೋ ಅಷ್ಟೇನ. ಕೊಡ್ಸಲ್ಲ ಅಂದ್ಮೇಲೆ ಕೊಡ್ಸಲ್ಲ. 20 ರೂಪಾಯಿ ತಿಂದು 200 ರೂಪಾಯಿ ಎಲ್ಲ ಆಸ್ಪತ್ರೆಗೆ ಇಕ್ಬೇಕು. ಮುಸ್ಕೊಂಡ್ ಕೊಡ್ಸ್ಕೊಳ ಅವನು ಯಾವನು.
ಕೊಡ್ಸಜಿ, ಅವಾಗ ಜರ ಬಂದಿತ್ತು, ಪಾನಿಪುರಿ ತಿಂದಿದ್ ಕಲ್ಲ. ಸ್ಕೂಲಾಗ ಮಳೆ ಬರ್ತಿತ್ತು, ಮಳೆಗೆ ಆಟ ಆಡಿ ಮಳೆಗ್ ನೆಂದಿದ್ದಕ್ಕೆ ಕೆಮ್ಮು, ನೆಗಡಿ, ಜ್ವರ ಎಲ್ಲ ಬಂದಿದ್ದು. ಕೊಡ್ಸು, ಪಾನಿಪುರಿ ತಿಂದ್ರೆ ಏನು ಆಗಲ್ಲ. ಅಯ್ಯೋ, ನನ್ ರಕ್ತ ತಿಂದಿದ್ದ. ನಿಮ್ಮ ಅಮ್ಮಗೆ ನನ್ನ ಪಾನಿಪುರಿ ಕೊಡ್ಸೋಳೆ ಅನ್ನೋದು ಗೊತ್ತಾದ್ರೆ ಏನಿಲ್ಲ, ನನ್ಗೆ ಮನೆಗೆ ಸೇರ್ಸಲ್ಲ ನನ್ನ, ಏನಿಲ್ಲ ಅವಳು. ಓಹೋ, ನೀನೇ ಆಟ ಮಾಡ್ಕೊಂಡಿದೀಯ ನೀನು? ಗೊತ್ತಾಗಲ್ಲ, ಹೇಳು. ಯಾರು ಹೇಳಲ್ಲ, ನೀನು ಹೇಳ್ಬೇಡ, ನಾನು ಹೇಳಲ್ಲ. ಇಬ್ರು ಹೇಳಿಲ್ಲ ಅಂದ್ರೆ ಅವ ಅಮ್ಮ ಈಗ ಹೆಂಗ್ ಗೊತ್ತಾಗ್ತೈತೆ? ಕೊಡ್ಸು, ಇಲ್ಲ ಇಲ್ಲೇ ಬಿದ್ದು ಅಡ್ಡಾಡಿ ಬಟ್ಟೆ ಎಲ್ಲ ಕೊಳೆ ಮಾಡ್ಕೊಂತೀನಿ ಅಷ್ಟೇ ನಾನು. ಥೂ, ಈ ಹುಡುಗಂಗೆ ಹಂಗಪ್ಪ ಹೇಳಿ ನಾನು? ಅಯ್ಯೋ, ಹೋಗತ್ತ. ಆತು, ಎರಡೇ ಎರಡು ತಿನ್ಬೇಕು. ಹೆಂಗ ನಿಮ್ಮ ಅಮ್ಮಗನಾಗ್ಲಿ ನಿಮ್ಮ ಅಪ್ಪಗನಾಗ್ಲಿ ಯಾರಿಗೂ ಗೊತ್ತಾಗ್ಬಾರ್ದು. ಹೆಂಗ್ ಗೊತ್ತಾದ್ರೆ ಏನಿಲ್ಲ. ಹ್ಞೂ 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 ಕಣೈತಿ, ನಾನು ಹೇಳಲ್ಲ. ಹೆಂಗ್ ಗೊತ್ತಾಗ್ತೈತೆ ಎಲ್ಲ ಹೇಳು. ಯಾರಿಗೂ ಗೊತ್ತಾಗಲ್ಲ, ಅಮ್ಮಿಗೂ ಅಪ್ಪಗೂ ಗೊತ್ತಾಗಲ್ಲ, ಗೊತ್ತಾಗಲ್ಲ. ಹಾ ಹಾ, ಈ ಸೆಣ ಬಿತ್ತ ಅಟ್ಕೇನ್ ಕಮ್ಮಿ ಇಲ್ಲ, ಸೆಣ ಬಿತ್ರ.
ಏ, ಪಾನಿಪುರಿ ಪಾನಿಪುರಿ. ಓ ಅಜಯ್, ಆ ಹುಡುಗ ಪಾಪ ಅಷ್ಟೊಂದು ಕೇಳ್ಕೊಂಬತೈತೆ, ಒಂದ್ ಪ್ಲೇಟ್ ಕೊಡ್ಸೋದ್ ಬಿಟ್ಟು ಯೋಸ್ ಮಾತಾಡ್ತೀಯ ಅಜಯ್?
ಏಯ್, ಯಾವನ್ಲ ನೀನು? ಹಾ ಹಾ ಹಾ, ಮುಚ್ಕೊಂಡು ನಿಂದ್ ಏಟೈತೆ ಅಟ್ ಕೆಲಸ ನೋಡ್ಕೊಂಡು ಹೋಗು. ಇಲ್ಲಿ ಹುಡುಗ್ರು ಮಕ್ಳು ಇರ್ತಾರ ಮಂಟವ, ನಿಮ್ ಮಂತಕ್ಕೆ ಯಾಕ ತಗೊಂಬತ್ತೀಯ? ಆ ಗೇಟ್ನಾಗ ಬಸ್ ಸ್ಟ್ಯಾಂಡ್ನಾಗೋ ಎಲ್ಲನ ಇಕ್ಕೆಮಂದ್ ಬಿಟ್ಟು ಬಾಕ್ ಪಾಕ್ಲಿಗೂ ಬತ್ಕೊಂಬತ್ತಾನ ಈಗ.
ಅಯ್ಯೋ ಅಜಯ್, ಬಸ್ ಸ್ಟ್ಯಾಂಡ್ನಾಗ ಈಕೆಂಗ್ ಕೂಕೊಂಡ್ರೆ ಹೊಟ್ಟೆ ಪಾಟ್ ನಡೆಯೋದು ಬ್ಯಾಡ ಅಜಯ್. ಮನ್ ಮಂತಕ ಹೋದ್ರೆ ಹಿಂಗೆ ಹುಡುಗ್ರು ಮಕ್ಳು ಇರ್ತಾರೆ, ನಿಮ್ಮಂತ ಮುದುಕಿದಿರು ಇರ್ತಾರೆ, ತಿಂತಾರಮ್ಮ ತಗೊಂಡು.
ಅಯ್ಯೋ, ನಿನ್ನೆ ಎಗರ್ ಬಿದ್ನಿರ್ಲಿ ಕಾಯಾಗ, ನನ್ನೇ ಮುದುಕಿ ಅಂತ ಕೇಳ್ತೀಯ? ಕರೆ ಕೊತ್ಲ ನಂಗ್ ಗಡ್ಡಿದ್ದಂಗ ಇದೆಯಾ? ಹಾ, ನನ್ನೇ ಮುದುಕಿ ಅಂತ ಕೇಳ್ತೀಯ ಅಲ್ಲೇನ? ನಿನ್ ಮಕ ನೋಡ್ರಿ ಮೂರ್ ಮಂಗಳವಾರ ಊಟ ಸೇರಲ್ಲ ನಂಗ್ ಅಡ್ಡೆ ಮಕ ತೊಳ್ದು ಯೋಸ್ ನೀನಾತು. ಹಾ ಹಾ ಹಾ, ನನಗೆ ಹೇಳ್ತಾನೆ.
ಅಜಯ್, ನಾನ್ ಮಕನನ್ನ ತೊಳಿತೀನಿ, ಏನನ್ನ ತೊಳಿದಂಗಿರ್ತೀನಿ, ನಿಂಗೆ ಯಾಕೆ ಅವೆಲ್ಲ? ಬೇಕಾದ್ರೆ ತಗ, ಇಲ್ಲ ರೈಟ್ ಹೇಳ್ತಾ ಇರೋ. ನನಗೆ ಮುಂದುಳೂರಿಗೆ ಇನ್ನ ಮಸ್ತಾಗಿ ಗಿರಾಕಿಗಳವೆ, ಹೋಗ್ತೀನಿ ನಾನು.
ಹ್ಮ್, ಅಪ್ಪ ಅಪ್ಪ ಕರಿಯಪ್ಪ, ಹಂಗೆ ನನ್ನ ಮಾಡ್ಗಿಡಿಯ ಕಣಪ್ಪ. ನಮ್ಮ ಹುಡುಗ ಬೋಲ ಆಸೆ ಪಟ್ಟುಬಿಟ್ಟೈತಿ, ಪಾನಿಪುರಿ ತಿನ್ಬೇಕು ಅಂತಾನ. ಎರಡು ಕೊಟ್ಟು ನೀನು ಅಮೃತ ಹಸ್ತ ಕರೆ ಹಸ್ತದಿಂದನ ಹೋಯ್ ಬಿಡಪ್ಪ.
ಹಾ, ಹಂಗ್ ಬನ್ನಿ ದಾರಿಗೆ. ಹಾ ಹಾ ಹಾ, ಏನ್ ಅಜ್ಜಿ ಪಾಪ ವಯಸ್ಸಾಗೈತೆ ಅಂತ ಬಿಟ್ರೆ ವಾಡ್ಯಾಕೆ ಬತ್ತೀಯಾ? ಸರಿ ಬರ್ರಿ, ಯಾರ್ಯಾರು ಎಷ್ಟೆಷ್ಟು ಬೇಕು?
ಹ್ಮ್, ಸರಿ ಕಣ ಅಪ್ಪಯ್ಯ. ಹೌದು, ಎಷ್ಟು ರೂಪಾಯಿ ನಂಗೆ ಮಾಡೋದು ನೀನು ಕೊಡೋದು ಪಾನಿಪುರಿನ?
ಹಾ, ಒಂದ್ ಪ್ಲೇಟ್ಗೆ 30 ರೂಪಾಯಿ ಕಣಜ್ಜಿ, 30 ರೂಪಾಯಿ ನಂಗೆ ಕೊಡೋದು ನಾನು.
ಹೌದೇ? ಹಂಗಾರೆ ತಡಿ, ನಮ್ಮನೆಗೆ ಹೋಗಿ ಪ್ಲೇಟು ತಕೊಂಬರ್ತೀನಿ.
ಅಜಯ್, ನಿಮ್ಮನೆ ಪ್ಲೇಟ್ ಅಲ್ಲ, ನಾನಿಲ್ಲೊಂದು ಪ್ಲೇಟಿಗೆ ಕೊಡ್ತೀನಿ ನೋಡು, ನಾಲ್ಕು ಐದು ಬರ್ತವೆ ಒಂದು ಪ್ಲೇಟಿಗೆ ಪೂರಿ, ಅದಕ್ಕೆ 30 ರೂಪಾಯಿ ಹೇಳಿದ್ದು. ನೀನು ಸರಿಯಾದ ಕಣಜ್ಜಿ ನೀನು.
ಎತ್ತ ಪ್ಲೇಟ್ ತೊರ್ದಿದ್ರು ನಾಲ್ಕೈದು, ಬರೀ ನಾಲ್ಕೈದು ಪೂರಿಗೆ 30 ರೂಪಾಯಿ ಕೊಡ್ಬೇಕೆ? ಏ ಹೇಳಲೆ ಅಪ್ಪಯ್ಯ, ಬೋಲ್ ಜಾಸ್ತಿ ಆತು. ಏ, ಒಂದು 5 ರೂಪಾಯಿಗೆ ಕೊಡಪ್ಪ, ಹೆಂಗ ನೋಡ್ಕೊಂಡು.
5 ರೂಪಾಯಿ? ಆಹಾ, 5 ರೂಪಾಯಿ ತುಂಬ ಕೊಡ್ತೀನಿ ಅಜ್ಜಿ. ಏ ಇನ್ಯಾಕೆ ಬಿಡಜ್ಜಿ, ಅದು ನಿನ್ ಯಾಕೆ ಕೊಡ್ತೀಯ? ನಾನೇ 5 ಪೂರಿನ ಕೊಟ್ಟು ದಕ್ಷಿಣಿ ಅಂತ 4-5 ರೂಪಾಯಿ ನಾನೇ ಈಗ ಹೋಗ್ಬಿಡ್ತೀನಿ ಬಿಡು, ಇನ್ಯಾಕೆ?
ಅಯ್ಯಯ್ಯಯ್ಯ, ಕೇಳಿನಪ್ಪ, ಅದು ಯಾಕಂಗೆ ಮಾರೆ ಉರ್ಗಟ್ಕೊಂತಿ ಹಂಗೇನ? ಕೊಡು ಆತು ಜಲ್ದು. ಇಲ್ಲಿ ನಿನ್ನ ನನ್ನ ಸ್ವಾಸ್ಯಮ್ಮರ್ ಬಂದ್ರೆ ನನ್ನ ಆಸೆಗೆ ಆಗ್ತಾಳ ಅಷ್ಟೇ. ಪಾನಿಪುರಿ ಕೊಡಿಸ್ತೀರ ಏನೋ ನೋಡಿರಿ, ಕೊಡು ಜಲ್ ಜಲ್ ಕೊಡು.
ಅಣ್ಣ ಅಣ್ಣ, ನಂಗೆ ಈ ಆಲೂಗೆಡ್ಡೆನ ಬಟಾಣಿನ ಕಮ್ಮಿ ಇಕ್ಕು, ಪಾನಿಪುರಿ ತುಂಬಾನ ಪಾನಿ ಒಯ್ದು ಕೊಡೋಣ.
ಹಾ ಆಯ್ತು ಕಣಪ್ಪ, ಆಯ್ತು ಆಯ್ತು. ಖಾರ ಹೆಂಗಿರ್ಲಿ, ಕಮ್ಮಿನ ಮೀಡಿಯಮ್ಮ ಜಾಸ್ತಿ ಇರ್ಲ?
ಹೇ ಅವನೇ ಅವನು ಜಾಸ್ತಿ ಹಾಕ್ಬಿಡ ಕಣಪ್ಪಿ. ಆಡ ಹುಡುಗರು ಜಾಸ್ತಿ ಖಾರ ತಿನ್ ತೀಕೆಲ್ಲ ಉರಿ ಎತ್ಲಿ ಆಮೇಲೆ. ಕಮ್ಮಿನೇ ಹಾಕ, ಖಾರನೇ ಹಾಕ್ಬಿಡ ಇಲ್ಲ ಅಂದ್ರೆ.
ನಮ್ಮ ಅಜ್ಜಿಗೆ ಅದೆಲ್ಲ ಗೊತ್ತಾಗಲ್ಲ, ಖಾರ ಒಂಚೂರು ಜಾಸ್ತಿ ಹಾಕೋಣ.
ಹ್ಞೂ ಹ್ಞೂ ಸರಿ, ಆಯ್ತು ಆಯ್ತು ಆಯ್ತು. ಹಾಂ ತಗೊಳಪ್ಪ ಒಂದು ಪ್ಲೇಟ್ ಪಾನಿಪುರಿ.
ಹ್ಞೂ ಕೊಡೋಣ ಕೊಡೋಣ. ಹ್ಞೂ ಸಾಕತ್ತಂಗ ಹೇಳ್ಬೇಕಣ್ಣ.
ಹಾ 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 ಹಾ, ಸಖತ್ತಾಗೈತೆ ಸಖತ್ತಾಗಿ. ಇಲ್ಲಿಂದ ಕೊಟ್ರಲ್ಲೇ ಮೋಸ್ಟ್ ನೊರ್ಗಾಯಿ ಬಿಡ್ಬೇಕು. ಮನೆಗೆ ಆತನ ತರಕಾರಿ ಪರ್ಕಾರಿ ಹಾಕಿರೋದ್ ಮಾಡಿದ್ರೆ ಅವ್ನ್ ತಿಗ್ರಾಗ ಇಳಿಯಲ್ಲ. ಇಂಥ ಜಂಗ್ಲ ಆದ್ರೆ ಹಾ ಸಖತ್ತಾಗೈತೆ ಸಖತ್ತಾಗಿ. ಹ್ಮ್ ಹ್ಮ್ ಹ್ಮ್, ಜಂಗ್ಲು ಜಂಗ್ಲು ಬಿದ್ಕೊಂತಿದ್ಯಾ ನೀನು.
ಅಜಯ್ ಚೆನ್ನಾಗಿರ್ತೈತೆ ಕಣಜ್ಜಿ ಟೇಸ್ಟು. ನಮ್ಮ ಕಡೆಗೆಲ್ಲ ನಾವು ಹಂಗೆಲ್ಲ ಕಳಪೆ ಟೇಸ್ಟ್ ಕೊಡಲ್ಲ, ರುಚಿ ರುಚಿ ಕೊಡ್ತೀವಿ. ನಿನಗೂ ಒಂದು ಪ್ಲೇಟ್ ಬೇಕೇನು? ತಿನ್ನು, ಸೀದಾ ಸ್ವರ್ಗಕ್ಕೆ ಸ್ವರ್ಗಕ್ಕೆ ಹೋಗ್ಬಿಡ್ತೀಯ.
ಏ ಅಪ್ಪಯ್ಯ, ನಾವಿಂತ ಜಂಗ್ಲು ಪಂಗ್ಲು ತಿನ್ಬದ್ನ ಕಲೀಲಿಲ್ಲ ಕಣೋ. ನಮ್ ಕಾಲದಾಗ ಇವೆಲ್ಲ ಇರ್ಲಿಲ್ಲ. ಸದಿಕ ಏಟದ ಹಿಟ್ಟು ರಾಗಿ ಹಿಟ್ಟು ಸಿಕ್ಕೇತೋ ಮುದ್ದೆ, ಆಮೇಲೆ ಕಿವು ಹೆಸರು ಮಾಡ್ಕೊಂಡ್ ಸದಿಕ ಆವಾಗ ಅದೇ ಇಲ್ಲ. ಹಾ ಅಂತಂದ್ರೆ ಇವನ್ನೆಲ್ಲ ತಿಂದಂಗಿದ್ದಿದ್ರೆ ಇನ್ ಯಾಕಿರ್ತಿತ್ತು? ಇಲ್ಲಿ ಅಪ್ಪಯ್ಯ, ಹೌದು, ಈ ಪಾನಿಪುರಿನ ಹೆಂಗ್ ಮಾಡ್ತೀರಾ, ಹೆಂಗ್ ಮಾಡೋದು ಅಂಬದ್ನ ಒಂದ್ಸತಿ ಹೇಳ್ಕೊಡಲ್ಲ ಅಪ್ಪಯ್ಯ. ಒಂದ್ಸತಿನ ಮನೆಗೆನ ಮಾಡಿ ನೋಡ್ತೀನಿ ಹೆಂಗ್ ಬರ್ತವೆ ಅಂತಾನ.
ಏ ಅದೇನು ಕಷ್ಟ ಏನಲ್ಲ ಕಣಜ್ಜಿ, ಬೋರೋ ಸ್ವಲ್ಪ ಇದು ಎಂಥದ್ದು ಅಂಗಡಿ ಈ ಸಾಮಿಲ್ಲು ಗೋಡನ್ಗಳಿಗೆ ಈ ವೇಸ್ಟಾಗಿ ಬಿಸಾಕ್ತಾರ ನೋಡು, ಈ ಬೂಸ್ಟ್ ಪಾಸ್ಟ್ ಹಿಡಿದಿರೋದು ಗೋಧಿ ಗೋಧಿ ಹಿಟ್ಟನ್ನ ಗೋಧಿ ತಗೊಂಬಂದು ಗೋಧಿ ಹಿಟ್ಟು ಮಾಡಿಸಿ ಮಿಲ್ಲಕ್ಕೆ ಹಾಕ್ಸಿ ಒಣಗಿಸಿ ಮಿಲ್ಲಕ್ಕೆ ಹಾಕ್ಸಿ ತಗೊಂಬರೋದು, ನೆಲಕ್ಕೆ ಸುರಿಯೋದು, ನೀರು ಯಾತನ ಎಂಥವನ್ನ ನೀರಾಗ್ಲಿ ಹೇಳು ಸಿಕ್ಕಿ ಒಯ್ಯೋದು, ಕಾಲ ಕಚ ಪಚ ಕಚ ಪಚ ಅಂತ ತುಳಿಯೋದು, ತುಳೋದು ಚೆನ್ನಾಗಿ ಒಂದು ಅದಕ್ಕೆ ಬರ್ಸೋದು ಕಣಜಿ.
ಆಮಕಿಂದ ತುಳಿದು ಹದ ಬರ್ಸಿರೋ ಹಿಟ್ಟನ್ನ ಸಣ್ಣ ಸಣ್ಣಗೆ ಉಂಡೆ ಮಾಡ್ಕೊಂಬದು, ಒಂದು ಪ್ಲೇಟಾಗೆ ಹಿಂಗೆ ಒತ್ತದು, ಎಣ್ಣೆ ಒಳಗೆ ಹಾಕೋದು. ಅದು ಎಲ್ಲನೂ ವೇಸ್ಟ್ ಪಾಸ್ಟ್ ಎಣ್ಣೆ ಸಿಗ್ತಾವ ನಮಗೆ, ಹೋಟ್ಲರು ಪಾಟ್ಲರು ಅವರೆಲ್ಲ ಕೊಡ್ತಾರೆ. ಅದ್ರೊಳಗೆ ಹಾಕಿ ತೇಲ್ಸಿ ಕೊಟ್ರೆ ನಿಮ್ಮಂಥವ್ರು ಅದೇ ಟೇಸ್ಟು. ಈ ಕಾಲು ಪಾಲಾಗೆ ಕಾಲಾಗಿರೋದು ಎಲ್ಲನ ಸೇರ್ಕೊಂಡಿರ್ತೈತೆ ನೋಡು ಲವಣ ಖನಿಜಾಂಶ. ನಿಮ್ಮಂಥವ್ರು ಚಪ್ಪರಿಸ್ಕೊಂಡು ತಿಂತಾರೆ.
ಅಯ್ಯೋ ನಿನ್ನ ಎಗದ್ ಬೀಳ, ಹಿಂಗೆ ಮಾಡೋದು ನೋಡ್. ನಿನ್ನ ಮಾಕ ನೋಡ್ದಾಗ್ಲೇ ನಾನು ಹೇಳ್ದೆ, ಮೂರ್ ಮಂಗಳವಾರ ಕೂಳ್ ತಿಂಬಕ್ ಸೇರಲ್ಲ ಇವ್ನ್ ನೋಡಿರೆ ಅಂತಾನೆ. ಯಪ್ಪ ನಾ ಕೆಟ್ಟೆ ನೋಡು. ಏ ಏ ಬೇಡಲ್ದು ನೋಡು, ಹಿಂಗೆ ಎಷ್ಟು ಶುದ್ಧವಾಗಿ ಮಾಡ್ತಾರೆ. ಜ್ವರ ಚಳಿ ಬರ್ಬೇಡ ಅಂದ್ರೆ ಹೆಂಗೆ ಸುಮ್ಮನಿರ್ತೈತಿ ನೋಡು. ತಿಂತೆ ಇನ್ನೊಂದ್ಸತಿನ.
ತೋ, ಇವ್ರು ಹಿಂಗ್ ಮಾಡ್ತಾರೆ ಅಂಬದ್ ನಂಗೆ ಏನಜ್ಜಿ ಗೊತ್ತು? ಚೆನ್ನಾಗಿರ್ತೈತೆ ಅಂತ ತಿಂದೆ. ಅಯ್ಯೋ, C C C C, ಹಿಂಗೆ ಮಾಡೋದು. ಇನ್ಯಾವತ್ತು ತಿಂಬಲ್ಲಮ್ಮ ನಾನ್ ಪಾನಿಪುರಿನ.
ಅಜಯ್, ನಿಮ್ ಭಾಷಣ ಆಮೇಲೆ ಮಾತಾಡ್ಕೊಂಡಿವ್ರಂತೆ. ನಾನು 30 ರೂಪಾಯಿ ಕೊಡಿಲಿ ಒಂದು ಪ್ಲೇಟ್ ಪಾನಿಪುರಿದ.
ಅಯ್ಯೋ ಕೊತ್ನಾಲ್ ನನ್ ಗಡ್ಡೆ, ಆ ವಾಲಸ ಪಾನಿಪುರಿ ಕೊಟ್ಟು ನಮಗೆ ಕಾಯಿಲೆ ಕಸಲೆ ಬರ್ಸಿ ಅದಕ್ಕೆ ದುಡ್ಡು ಬೇರೆ ಕೇಳ್ತೀಯ. ಇನ್ನೊಂದ್ ನಿಮಿಷ ನನ್ನ ಕಣ್ಣು ಮುಂದೆ ಏನೋ ಇದ್ರೆ ನೀನು ಪಾರ್ಕೆ ಕಡ್ಡಿ ಒಂದೊಂದೇ ಸಿಗಿಸಿ ಬಿಡ್ತೀನಿ ತಲೆ ಮೇಕೆ. ಹೋಗ್ತಾ ಇರ್ಬೇಕು. ಆಹಾಹಾಹಾ. ನೋಡಿರೇನ್ರಪ್ಪ ಎಲ್ಲನ ನೀವು ಆಟನ. ಈಗ ಅದ್ ಯಾತೆ ಅಂತ ಕಾಯಿಲೆ ಬರ್ತವೆ. ಈ ಬೀದಿಗೆ ಪಾದೆಗೆನ ತಿನ್ನಕ್ ಹೋಗ್ಬ್ಯಾಡ್ರಿ. ಆದಷ್ಟು ಮನೆಗ್ ಮಾಡಿರೋದೇ ತಿನ್ರಿ. ಬೀದಿಗೆ ಪಾದೆಗೆ ತಿಂದು ಕಾಯಿಲೆ ಕಸಲೆ ಬೋರ್ಸ್ಕೊಂಬ್ಯಾಡ್ರಿ. ಹೆಂಗ? ಸಿಗೋಣ ಮುಂದಿನ ವಿಡಿಯೋದಾಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ.